ನನ್ನ ಹೆಸರು ಎಚ್ ರಾಮಚಂದ್ರಪ್ಪ ಅಂತೇಳಿ ಅಖಿಲ ಕರ್ನಾಟಕ ವಕಲಿಗರ ಸಂಘದ ಕಾರ್ಯಾಧ್ಯಕ್ಷರು ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತನಾಲ್ಕರಂದು ಮೈಸೂರಿನಲ್ಲಿ ನಮ್ಮ ಅಖಿಲ ಕರ್ನಾಟಕ ವಕಲಿಗರ ಸಂಘದ ವತಿಯಿಂದ ರಾಜ್ಯಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಜಿಲ್ಲಾ ಅಧ್ಯಕ್ಷರು ಮಹಿಳಾ ಘಟಕದ ಅಧ್ಯಕ್ಷರುಗಳು ಇವರ ಒಂದು ಪದಗ್ರಹಣ ಕಾರ್ಯಕ್ರಮವನ್ನು ಇವತ್ತು ಜಗದ್ಗುರುಗಳಾಗಿರ್ತಕ್ಕಂಥ ಶ್ರೀ ಶ್ರೀ ನಿರ್ಮಲಾನಂದ ಒಂದು ವಿಜಯ ಸಾನ್ನಿಧ್ಯದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಆಗ್ತದೆ ಆವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರೋಂಥವರಿಗೆ ಇಪ್ಪತ್ತು ನಾಲ್ಕು ಮಂದಿಗೆ ಜೊತೆ ನಾವು ಅವರಿಗೆ ಅಭಿನಂದನ ಅಂದರೆ ಗಾ ಬ ಬಾಲಗಂಗಾಧರನಾಥ ಸ್ವಾಮೀಜಿ ಅವರ ಸೇವಾ ಒಂದು ಪ್ರಶಸ್ತಿಯನ್ನು ನಾವು ಕೊಡ್ತಾ ಇದ್ದೀವಿ ಆದರ್ಶ ದಂಪತಿಗಳ ಒಂದು ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೀವಿ ರೈತರಿಗೆ ಒಂದು ಸಾವಿರದ ಒಂದು ತೆಂಗಿನ ಸಸಿಗಳನ್ನು ನಾವು ವಿತರಣೆ ಮಾಡ್ತಾ ಇದ್ದೀವಿ ಆ ಕಾರ್ಯಕ್ರಮದ ಅಂಗವಾಗಿ ಐನೂರ ಹದಿನೈದನೇ ಒಂದು ಕೆಂಪೇಗೌಡರ ಜಯಂತೋತ್ಸವವನ್ನು ಕೂಡ ಆವತ್ತಿನ ದಿವಸದಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮೆರವಣಿಗೆ ಮೂಲಕ ಬಂದು ಹತ್ತುವರೆ ಗಂಟೆಗೆ ಮೈಸೂರಿನ ಕಲಾಮಂದಿರದಲ್ಲಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಆಗ್ತದೆ ಆ ತದನಂತರ ಈ ಒಂದು ಪದಗ್ರಹಣ ಕಾರ್ಯಕ್ರಮ ನಮ್ಮಲ್ಲಿ ಪ್ರಾರಂಭ ಆಗ್ತದೆ ನಡೆಯುತ್ತೆ ಮೈಸೂರಿನಲ್ಲಿ ಕಲಾಮಂದಿರಲ್ಲಿ ಗೆಸ್ಟ್ಗಳಲ್ಲಿ ಸುಮಾರು ಮಂತ್ರಿಗಳು ಒಂದು ನಾಲ್ಕು ಮಂತ್ರಿಗಳು ಬರ್ತಾ ಇದ್ದಾರೆ ಈಗಾಗಲೇ ಆ ಭಾಗದಲ್ಲಿ ಪಶು ಕೃಷಿ ಸಂಗೋಪನಾ ಸಚಿವರಾಗಿರ್ತಕ್ಕಂಥ ವೆಂಕಟೇಶ್ ಅವರು ಇದ್ದಾರೆ ಆಮೇಲೆ ನಮ್ಮ ಚಳುವಾಯ ಸ್ವಾಮಿ ಕೃಷಿ ಸಚಿವರಾಗಿರ್ತಕ್ಕಂಥ ಅವರು ಸ್ವಾಮಿಯವರು ಗೊತ್ತಾಯಿದ್ದಾರೆ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಅಶ್ವಥ್ ನಾರಾಯಣ ಬರ್ತಾ ಇದ್ದಾರೆ ಆ ಭಾಗದ ಸಿ ಟಿ ರವಿ ಅವರು ಬರ್ತಾ ಇದ್ದಾರೆ ಆಮೇಲೆ ಆ ಭಾಗದಲ್ಲಿ ಎಮ್ ಎಲ್ ಎಗಳು ಅಲ್ಲಿ ಮಂಡ್ಯ ಮತ್ತು ಮೈಸೂರು ಭಾಗದಲ್ಲಿ ಎಲ್ಲ ಎಮ್ ಎಲ್ ಒಂದು ಇಪ್ಪತ್ತು ಮಂದಿ ಎಮ್ ಎಲ್ ಎಗಳು ಸರ್ ಎಷ್ಟು ಜನಕ್ಕೆ ನೀವು ಪ್ರಶಸ್ತಿ ಕೊಡ್ತಾ ಇದ್ದೀರಾ ನಾವು ಇಪ್ಪತ್ತು ನಾಲ್ಕು ಮಂದಿಗೆ ಪ್ರಶಸ್ತಿಗಳನ್ನು ಕೊಡ್ತೀವಿ ಪ್ರಶಸ್ತಿ ಏನನ್ನ ಅಡಗಿರುತ್ತೆ ಸರ್ ಆ ಪ್ರಶಸ್ತಿನಲ್ಲಿ ನಮ್ಮಲ್ಲಿ ಒಂದು ಅವ್ರಿಗೆ ಒಂದು ಪ್ರಮಾಣ ಪತ್ರವನ್ನು ಕೊಡ್ತಾ ಇದ್ದೀವಿ ಅವರಿಗೆ ಆಮೇಲೆ ಫಲಕಗಳನ್ನು ಕೊಡ್ತಾ ಇದ್ದೀವಿ ಶಾಲು ಹೋಗ್ತಾ ಇದೀವಿ ಹಾರ ಹಾಕ್ತಾ ಇದೀವಿ ಅವರ ಉದ್ದೇಶ ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮೈಸೂರು ಕಲಾಮಂದಿರದಲ್ಲಿ ಇವತ್ತು ದಿವ್ಯ ಸಾನ್ನಿಧ್ಯವನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಜಗದ್ಗುರುಗಳಾಗಿರ್ತಕ್ಕಂಥ ಶ್ರೀ ಶ್ರೀ ನಿರ್ಮಲನಾಥ ಸ್ವಾಮೀಜಿಯವರ ಒಂದು ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಆಯೋಜನೆಗೊಂಡಿದೆ ಈ ಕಾರ್ಯಕ್ರಮದ ಉದ್ದೇಶ ಈ ದಿವಂಗತ ನಾಗಣ್ಣ ಬಾಣಸವಾಡಿಯವರು ಈ ಒಂದು ಸಂಘದ ಅಧ್ಯಕ್ಷರಾಗಿದ್ದರು ಅವರು ಅನಾರೋಗ್ಯದ ನಿಮಿತ್ತ ದಿವಂಗತರ ಮೇಲೆ ಸಿ ಜಿ ಗಂಗಾಧರ ನಮ್ಮ ರಾಜ್ಯಾಧ್ಯಕ್ಷರಾಗಿ ಅವರನ್ನು ನಾವು ನೇಮಕ ಮಾಡಿದ್ದೀವಿ ಹಾಗಾಗಿ ಈ ಒಂದು ಎಲ್ಲ ರಾಜ್ಯದ ರಾಜ್ಯಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಮತ್ತು ಜಿಲ್ಲಾಧ್ಯಕ್ಷರುಗಳ ಪದಗ್ರಹಣವನ್ನು ಮೈಸೂರಿನ ಕಲಾಮಂದಿರಲ್ಲಿ ದಿನಾಂಕ ಹದಿನಾರನೇ ತಾರೀಕು ಆಯೋಜನೆ ಮಾಡಲಾಗಿದೆ ಹಾಗಾಗಿ ಈ ಒಂದು ಐನೂರ ಹದಿನೈದನೇ ಒಂದು ಕೆಂಪೇಗೌಡರ ಒಂದು ಜಯಂತೋತ್ಸವ ಕೂಡ ಅವತ್ತೇ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ ನಮ್ಮ ಸಮುದಾಯದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂಥವರಿಗೆ ಅಭಿನಂದನಾ ಕಾರ್ಯಕ್ರಮ ಮತ್ತು ಆದರ್ಶ ದಂಪತಿಗಳ ಒಂದು ಅಭಿನಂದನಾ ಕಾರ್ಯಕ್ರಮ ಅವತ್ತು ಹಮ್ಮಿಕೊಂಡಿದ್ದೀವಿ ಮತ್ತು ಸಮುದಾಯದವರಿಗೆ ಒಂದು ಸಾವಿರದ ಒಂದು ತೆಂಗಿನ ಸಸಿಗಳನ್ನು ರೈತರಿಗೆ ಅವತ್ತು ವಿತರಣೆ ಮಾಡತಕ್ಕಂಥ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ ಈ ಒಂದು ಸಮುದಾಯದಲ್ಲಿ ಭಾಳ ಪ್ರಮುಖವಾಗಿ ಈ ಕಾರ್ಯ ಈ ಒಂದು ಸಂಘ ಅಸ್ತಿತ್ವಕ್ಕೆ ಬರಬೇಕಾದ್ರೆ ನಾಗಣ್ಣ ಒಂದು ನೇತೃತ್ವದಲ್ಲಿ ಮೂವತ್ತೊಂದು ಜಿಲ್ಲೆಗಳನ್ನು ಒಳಗೊಂಡು ಉತ್ತರ ಕರ್ನಾಟಕ ಭಾಗದಲ್ಲಿ ಆ ಭಾಗದಲ್ಲಿ ಈ ಕುಡುವಕ್ಕಲಿಗೆ ಬರ್ತಕ್ಕಂಥವರಿಗೆ ಜಾತಿ ಪಟ್ಟಿ ಅಲ್ಲಿ ಒಂದು ಇದೊಂದು ವಿತರಣೆ ಮಾಡಿರಲಿಲ್ಲ ಅದನ್ನು ಒಳಗೊಂಡು ಇದು ಮೇ ಮುಖ್ಯ ಉದ್ದೇಶಗಳನ್ನು ಹೊಂದಿ ಈ ಸಮುದಾಯದ ಕಟ್ಟಕಡೆಯ ವ್ಯಕ್ತಿಗಳಿಗೆ ಯಾವಾಗಲೂ ಒಂದು ರೀತಿಯಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಮತ್ತು ಇತರೆ ಕ್ಷೇತ್ರದಲ್ಲಿ ಅವರಿಗೆ ಒಂದು ಗಮನಹರಿಸಿ ಸಹಾಯವನ್ನು ಮಾಡುವಂಥ ಉದ್ದೇಶಗಳನ್ನು ಹೊಂದಿ ಈ ಒಂದು ಸಂಘ ಅಸ್ತಿತ್ವಕ್ಕೆ ಬಂದಿದೆ ಹಾಗಾಗಿ ಪದಗ್ರಹಣದ ನಂತರ ನಮ್ಮ ಒಂದು ಸಂಘದ ಕಾರ್ಯ ವ್ಯಾಪ್ತಿಗಳನ್ನ ನಾವು ಹಮ್ಮಿಕೊಂಡು ಮುಂದಿನ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ ಸೊ ಹಾಗಾಗಿ ತಾವು ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಏನು ದೇವೋದ್ದೇಶಗಳಿದೆ ಇವತ್ತು ರಾಜ್ಯದ ಮಹಿಳಾ ಘಟಕಗಳು ಕೂಡ ಇದರಲ್ಲಿ ರಾಜ್ಯದಲ್ಲಿ ಇದ್ದಾರೆ ಮತ್ತೆ ಪುರುಷ ಘಟಕಗಳು ಇದ್ದಾರೆ ಜಿಲ್ಲಾಧ್ಯಕ್ಷರು ಇದ್ದಾರೆ ಸುಮಾರು ಪದಾಧಿಕಾರಿಗಳೇ ನೂರಿಂದ ನೂರ ಐವತ್ತು ಜನ ಪದಾಧಿಕಾರಿ ಪದಗಿರಣ್ಯಕ್ರಮದಲ್ಲಿ ಆಗ್ತಾ ಇದೆ ಹಾಗಾಗಿ ತಾಲೂಕು ಮತ್ತು ಜಿಲ್ಲಾ ತುಂಬಾ ಜನ ಕಾರ್ಯಕ್ರಮದಲ್ಲಿ ಒಂದು ಭಾಗವಹಿಸ್ತಾ ಇದ್ದಾರೆ ಈ ಕಾರ್ಯಕ್ರಮ ಒಂದು ವಿಶೇಷವಾಗಿ ಇರ್ತದೆ ಹಾಗಾಗಿ ಇದರ ನಂತರ ಮುಂದಿನ ನಮ್ಮ ವ್ಯಾಪ್ತಿಯನ್ನು ನಾವು ಮಾಡ್ಕೊಂಡಿದ್ದೇವೆ ಸಮುದಾಯದ ಒಂದು ಇಡೀ ರಾಜ್ಯ ಯಾಕಂದ್ರೆ ರಾಜ್ಯದ ಒಕ್ಕಲ ಸಂಖ್ಯೆಯಲ್ಲಿ ಹದಿನಾಲ್ಕು ಜಿಲ್ಲೆಗಳಲ್ಲಿ ಮಾತ್ರ ಅಲ್ಲಿ ಕಾಣಿಸ್ಕೊಳ್ತಾ ಇದ್ರು ಇನ್ನು ಉಳಿದಾಗಿ ಹದಿನೈದು ಜಿಲ್ಲೆಗಳಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಎಷ್ಟೋ ಜನ ಈ ಒಕ್ಕಲಿಗ ಎಷ್ಟೋ ಬಾಂಧವರು ಇದ್ದಾರೆ ಅವ್ರನ್ನೆಲ್ಲ ಗುರ್ಸಿರಲಿಲ್ಲ ಹಾಗಾಗಿ ಅದನ್ನೆಲ್ಲ ಗುರುಸಿ ಅಖಂಡ ಕರ್ನಾಟಕ ಅದನ್ನ ನಾವು ಮಾಡ್ತೀವಿ